ಶಿವಣ್ಣ ಅವರಿಗೆ ಮೂತ್ರಕೋಶದ ಕ್ಯಾನ್ಸರ್ ಇರುವ ವಿಷಯ ನಿಮಗೆಲ್ಲ ಗೊತ್ತೇ ಇದೆ. ಸರ್ಜರಿ ಮಾಡಿಸಿಕೊಳ್ಳಲು ಅಮೆರಿಕಾಗೆ ತೆರಳಿದ್ದಾರೆ ಶಿವಣ್ಣ. ಶಿವಣ್ಣ ಅವರ ಸರ್ಜರಿ ವಿಷಯ ಕೇಳಿ ನಟಿ ಮೇಘನಾ ರಾಜ್ ಅವರು ಕಣ್ಣೀರು ಹಾಕಿದ್ದಾರೆ. ಹಾಗಾದ್ರೆ ನಟಿ ಮೇಘನಾ ರಾಜ್ ಅವರು ಶಿವಣ್ಣ ಅವರ ಬಗ್ಗೆ ಹೇಳಿದ್ದೇನು ನೋಡೋಣ ಬನ್ನಿ. ಶಿವಣ್ಣ ಅವರು ಸರ್ಜರಿ ಮಾಡಿಸಿಕೊಳ್ಳಲು ಮೊನ್ನೆ ತಾನೇ ಅಮೆರಿಕಾಗೆ ತೆರಳಿದ್ದಾರೆ. ನಾಳೆ ಶಿವಣ್ಣ ಅವರಿಗೆ ಸರ್ಜರಿ ನಡೆಯಲಿದೆ. ಶಿವಣ್ಣ ತಮ್ಮ ಮನಸ್ಸಿನಲ್ಲಿ ಎಷ್ಟೇ ನೋವಿದ್ದರೂ ಕೂಡ ಎಲ್ಲರ ಜೊತೆ ನಗುತ್ತಲೇ ಮಾತನಾಡುತ್ತಾರೆ. ಅಭಿಮಾನಿಗಳ ಮೇಲೆ ಅಪಾರ ಪ್ರೀತಿ ಇಟ್ಟುಕೊಂಡಿದ್ದಾರೆ ಶಿವಣ್ಣ. ಶಿವಣ್ಣ ಅವರು ಸರ್ಜರಿಗಾಗಿ ತೆರಳಿದ್ದು, ಈ ಬಗ್ಗೆ ನಟಿ ಮೇಘನಾ ರಾಜ್ ಅವರು ಮಾತನಾಡಿದ್ದಾರೆ. ಶಿವಣ್ಣ ಕನ್ನಡ ಚಿತ್ರರಂಗದಲ್ಲಿ ಹಿರಿಯ ನಟರು. ಅವರ ಮಾರ್ಗದರ್ಶನ ಕಿರಿಯ ಕಲಾವಿದರಿಗೆ ತುಂಬಾನೇ ಮುಖ್ಯವಾಗಿದೆ. ಶಿವಣ್ಣ ಅವರದ್ದು ಮಗುವಿನಂತ ಮನಸ್ಸು. ಶೂಟಿಂಗ್ ವೇಳೆ ನಮ್ಮನ್ನೆಲ್ಲ ತುಂಬಾನೇ ಕೇರ್ ಮಾಡುತ್ತಾರೆ. ಶಿವಣ್ಣ ಅಂದ್ರೆ ಎಲ್ಲರಿಗೂ ಎನರ್ಜಿ. ಶಿವಣ್ಣ ತುಂಬಾನೇ ಸ್ಟ್ರಾಂಗ್. ಅವರು ಆದಷ್ಟು ಬೇಗ ಆರೋಗ್ಯವಾಗಿ ವಾಪಸ್ಸಾಗಲಿದ್ದಾರೆ. ಶಿವಣ್ಣನ ಸರ್ಜರಿ ಯಶಸ್ವಿಯಾಗಲಿ, ಆದಷ್ಟು ಬೇಗ ಬೆಂಗಳೂರಿಗೆ ವಾಪಸ್ಸಾಗಲಿ. ಶಿವಣ್ಣ ಬಂದ ಕೂಡಲೇ ಭೇಟಿ ಮಾಡುತ್ತೇನೆ ಎನ್ನುತ್ತಾ ಮೇಘನರಾಜ್ ಭಾವುಕರಾಗಿದ್ದಾರೆ. ನೀವು ಸಹ ಗೆಟ್ ವೆಲ್ ಸೂನ್ ಶಿವಣ್ಣ ಅಂತ ಕಾಮೆಂಟ್ ಮಾಡಿ ಶುಭಾಶಯ ತಿಳಿಸಿ.